ಅದೊಂದು ಕಾಮಗಾರಿ ಮಾನವ ನಿರ್ಮಿತ ಅತ್ಯದ್ಭುತಗಳಲ್ಲಿ ಒಂದು ಮತ್ತು ಈ ಕಾಮಗಾರಿಯನ್ನು ಮುಗಿಸಲು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರನ್ನು ಬಲಿ ತೆಗೆದುಕೊಳ್ಳಲಾಗಿದೆ. ಹಾಗೆಯೇ ಈ ಒಂದು ಪ್ರಾಜೆಕ್ಟ್ಗೋಸ್ಕರನೇ ರಿಪಬ್ಲಿಕ್ ಆಫ್ Panama ಎನ್ನುವ ಹೊಸ ದೇಶವೂ ಉಗಮವಾಯಿತು. ಆ ಕಾಮಗಾರಿಯೇ Panama Canal project. Panama Canal ಇದು Panama ದೇಶದಲ್ಲಿದ್ದು ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಸಾಗರವನ್ನು ಜೋಡಿಸುವುದರ ಜೊತೆಗೆ ಶೇಕಡ ಮೂರರಷ್ಟು ಜಿ ಡಿ ಪಿಯ ಆದಾಯವನ್ನು ಈ ದೇಶಕ್ಕೆ ತಂದುಕೊಡುತ್ತದೆ. ತಿಂಗಳಿಗೆ ಸಾವಿರದ ಐನೂರಕ್ಕೂ ಹೆಚ್ಚು ಹಡಗುಗಳು ಈ ಮಾರ್ಗದ ಮೂಲಕ ಹಾದು ಹೋಗುತ್ತದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಮಹಾ ಕೈಗಾರಿಕಾ ಕ್ರಾಂತಿಯಿಂದ ಹಲವು ಅತ್ಯದ್ಭುತ ತಂತ್ರಜ್ಞಾನವು ಪ್ರಪಂಚಕ್ಕೆ ಪರಿಚಯವಾಯಿತು. ಇದರಿಂದ ಪ್ರಪಂಚದ ನಾನಾ ಭಾಗಗಳಿಗೆ ಬೇಡಿಕೆ ಮತ್ತು ಪೂರೈಕೆಯನ್ನು ಸರಿದೂಗಿಸಲು ಸಮುದ್ರ ಮಾರ್ಗ ಅತ್ಯಂತ ಅನುಕೂಲಕರವಾಗಿತ್ತು. ಆದರೆ ನಾರ್ತನ್ ಪೆಸಿಫಿಕ್ ಓಷನ್ನಿಂದ ನಾರ್ತನ್ ಅಟ್ಲಾಂಟಿಕ್ ಓಷನ್ಗೆ ಬರಬೇಕಾದರೆ ಹಡಗುಗಳು ದಕ್ಷಿಣ ಅಮೆರಿಕನ ಸುತ್ತು ಬಳಸಿ ಬರಬೇಕಾಗಿದ್ದು, ಇದು ಹದಿನೈದು ಸಾವಿರಕ್ಕೂ ಹೆಚ್ಚುವರಿಯಾಗಿ ಚಲಿಸಬೇಕಾಗಿತ್ತು. ಆಗ ಲಾಜಿಸ್ಟಿಕ್ ವೆಚ್ಚವನ್ನು ಕಡಿತಗೊಳಿಸಲು ಹಾಗೂ ಅತಿ ತ್ವರಿತವಾಗಿ ಚಲಿಸಲು ಕಂಡುಕೊಂಡ ಹೊಸ ಮಾರ್ಗವೇ ಈ Panama Canal. ಹದಿನೈದನೇ ಶತಮಾನದಲ್ಲಿ ಯುರೋಪಿಯನ್ನ ವಸಾಹತುಶಾಹಿಗಳು ಈ ಪ್ರಾಜೆಕ್ಟ್ನ ಪ್ರಪೋಸಲ್ ಇಟ್ಟಿದೆಯಾದರೂ ಇದರ ಕಾರ್ಯಾರಂಭ ಪ್ರಾರಂಭವಾಗಿದ್ದು ಫ್ರೆಂಚ್ ಕಂಪನಿಯಿಂದ ಜನವರಿ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ. ನಿಮಗೆ ಗೊತ್ತಿರಲಿ, ಇದೇ ಫ್ರೆಂಚ್ ಕಂಪನಿಯು ನೂರ ಅರವತ್ನಾಲ್ಕು ಕಿಲೋಮೀಟರ್ ಉದ್ದದ ಸುಯೇಜ್ ಕಾಲುವೆಯನ್ನು ಹತ್ತು ವರ್ಷದಲ್ಲಿ ಪೂರ್ಣಗೊಳಿಸಿ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಉದ್ಘಾಟನೆಯಾಗಿಸಿತ್ತು. ಆದರೆ Panama ಕೆನಲ್ನ ಪ್ರಾಜೆಕ್ಟ್ ತುಸು ಭಿನ್ನವಾಗಿತ್ತು. ಪ್ರಾರಂಭದಲ್ಲಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಲೇಬರ್ ಫೋರ್ಸ್ನಿಂದ ಪ್ರಾರಂಭವಾದ ಕಾರ್ಯ ಒಂಬತ್ತು ವರ್ಷವಾದರೂ ಸಾಧಿಸಿದ್ದು ಮಾತ್ರ ನಗಣ್ಯ. ದುರಂತವೆಂದರೆ ಅಲ್ಲಿಯವರೆಗೆ ಪ್ರಾಣ ತೆತ್ತವರು ಸುಮಾರು ಇಪ್ಪತ್ತೆರಡು ಸಾವಿರದಷ್ಟು. ಇದಕ್ಕೆ ಕಾರಣ ಭೂಕುಸಿತ, ಮಲೇರಿಯಾ, ವಿಷಕಾರಿ ಜಂತುಗಳು ಹಾಗೂ ಅತಿಯಾದ ಪ್ರವಾಹದಿಂದ. ಇದು ಕಾರ್ಯಸಾಧುವಲ್ಲ ಎಂದು ಅರಿತ ಫ್ರೆಂಚ್ ಕಂಪನಿಯು ಈ ಪ್ರಾಜೆಕ್ಟನ್ನು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಕೈಚೆಲ್ಲಿತು. ಸಾವಿರದ ಒಂಬೈನೂರ ಎರಡರಲ್ಲಿ ಅಮೆರಿಕವು ಈ ಪ್ರಾಜೆಕ್ಟನ್ನು ನಲವತ್ತು ಮಿಲಿಯನ್ ಡಾಲರ್ಗೆ ಖರೀದಿಸಿತು. ಯಾಕೆಂದರೆ ಈ ಕೆನಲ್ನ ಮಹತ್ವ ಅಮೆರಿಕಕ್ಕೆ ತಿಳಿದಿತ್ತು. ಆದರೆ ಕೊಲಂಬಿಯಾ ಇದಕ್ಕೆ ಆಕ್ಷೇಪ ಎತ್ತಿದಾಗ ಈ ದೇಶವನ್ನೇ ಒಡೆದು ರಿಪಬ್ಲಿಕ್ ಆಫ್ Panama ಎನ್ನುವ ಹೊಸ ದೇಶವನ್ನು ನವೆಂಬರ್ ಮೂರು ಸಾವಿರದ ಒಂಬೈನೂರ ಮೂರರಲ್ಲಿ ರಚಿಸಲಾಗಿತ್ತು. ಸಾವಿರದ ಒಂಬೈನೂರ ನಾಲ್ಕರಿಂದ canal ಆಫ್ Panama ಪ್ರಾಜೆಕ್ಟನ್ನು ಮತ್ತೆ ಆರಂಭಿಸಿ ಹತ್ತು ವರ್ಷದಲ್ಲಿ ಅಂದರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಎಂಬತ್ತು ಕಿಲೋಮೀಟರ್ ಉದ್ದದ ಈ ಕಾಲುವೆಯನ್ನು ಮುಗಿಸಿ ಯಾರೂ ಊಹಿಸಲಾದ ಹೊಸ ದಾಖಲೆಯನ್ನು ಬರೆಯಲಾಯಿತು. ನೂರ ಅರವತ್ತು ಕಿಲೋಮೀಟರ್ ಉದ್ದದ ಸುಯೇಜ್ ಕಾಲುವೆಯನ್ನು ಕೊರೆದ ಫ್ರೆಂಚ್ ಕಂಪನಿಗೆ ಎಂಬತ್ತು ಕಿಲೋಮೀಟರ್ ಉದ್ದದ Panama ಕೆನಲ್ನಲ್ಲಿ ಯಾಕೆ ವಿಫಲವಾಯಿತು? ಸುಯೇಜ್ ಕೆನಲ್ನ ಭೂಪ್ರದೇಶ ಸಮತಟ್ಟಾಗಿದ್ದು ಅಲ್ಲಿನ ಮಣ್ಣು ಸಡಿಲವಾಗಿದ್ದು ಹಾಗೂ ಯಾವುದೇ ನೈಸರ್ಗಿಕ ವಿಪತ್ತು ಉಂಟಾಗುತ್ತಿದ್ದಿಲ್ಲ. ಆದರೆ ಪನಾಮದಲ್ಲಿ ಬೆಟ್ಟ ಗುಡ್ಡ, ಕಡಿದಾದ ಭಾಗ, ಪ್ರವಾಹ ಹೀಗೆ ಹಲವು ಪೊಟೆನ್ಷಿಯಲ್ ಪ್ರಾಬ್ಲಮ್ನ ಸರಿಯಾಗಿ ಅರಿಯದ ಕಾರಣ Panama ಕೆನಲ್ನ ಪ್ರಾಜೆಕ್ಟನ್ನು ಕೈಬಿಡಬೇಕಾಗಿ ಬಂತು. ಆದರೆ America ತುಸು ಭಿನ್ನವಾಗಿ ಆಲೋಚಿಸಿತ್ತು. ಎರಡು ಸಮುದ್ರಗಳ ಭೂಪ್ರದೇಶವನ್ನು ಪೂರ್ಣವಾಗಿ ಕೊರೆಯುವುದಕ್ಕಿಂತ ಮೇಲ್ಮೈ ಪದರವನ್ನು ಸಮತಟ್ಟಾಗಿಸಿ ಕೃತಕ ಸರೋವರವನ್ನು ನಿರ್ಮಿಸುವುದು. ಇದರಿಂದ ಹಡಗುಗಳು ಸುಲಭವಾಗಿ ಪೆಸಿಫಿಕ್ನಿಂದ ಅಟ್ಲಾಂಟಿಕ್ ಸಾಗರಕ್ಕೆ ಚಲಿಸುವುದು. ಕೆಲವೊಂದು ಗುಡ್ಡಗಾಡು ಪ್ರದೇಶ ಸಮುದ್ರ ಮಟ್ಟದಿಂದ ಎಂಬತ್ತು ಮೀಟರ್ಗೂ ಎತ್ತರವಾಗಿದ್ದು, ಇದಕ್ಕಾಗಿ ಹಲವು ಹೊಸದಾಗಿ ಆವಿಷ್ಕರಿಸಲ್ಪಟ್ಟ ಸ್ಪೆಷಲ್ ಪರ್ಪಸ್ ಮೆಷಿನ್ಗಳೊಂದಿಗೆ ಈ ಎಲ್ಲ ಪ್ರದೇಶವನ್ನು ಇಪ್ಪತ್ತಾರು ಮೀಟರ್ಗೆ ಇಳಿಸಿ ನೀರನ್ನು ತುಂಬಿಸಲಾಯಿತು. ಹಾಗೂ ಇದು ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ಸರೋವರವಾಗಿದೆ. ಅದುವೇ ಗಾಟೂನ್ ಲೇಕ್. ಇವಾಗ ಅತಿ ಮುಖ್ಯವಾದ ಚಾಲೆಂಜ್, ಸಮುದ್ರ ಮಟ್ಟದಿಂದ ಇಪ್ಪತ್ತಾರು ಮೀಟರ್ ಎತ್ತರವಿರುವ ಈ ಸರೋವರಕ್ಕೆ ಹಡಗುಗಳು ಹೇಗೆ ಚಲಿಸುವುದು? ಇದಕ್ಕೆ Panama canal ನ ಮುಖ್ಯ ಇಂಜಿನಿಯರ್ ಜಾರ್ಜ್ ವಾಷಿಂಗ್ಟನ್ ಗೊಯತಾಲ್ ಕಂಡುಕೊಂಡ ಪರಿಹಾರವೇ Gatun lock and lift system. ಇದರ ಪ್ರಕಾರ ಎಂಟ್ರಿ ಮತ್ತು ಎಕ್ಸಿಟ್ನಲ್ಲಿ ಮೂರು ಸ್ಟೆಪ್ ವಿತ್ ಲಾಕ್ ಸಿಸ್ಟಮ್ ಇದ್ದು, ಇದು ಹಡಗನ್ನು ಸಮುದ್ರ ಮಟ್ಟದಿಂದ ಇಪ್ಪತ್ತಾರು ಮೀಟರ್ ಎತ್ತರದ ಸರೋವರಕ್ಕೆ ಮತ್ತು ಸರೋವರದಿಂದ ಸಮುದ್ರ ಮಟ್ಟಕ್ಕೆ ಇಳಿಸುತ್ತದೆ. ಇದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಸರೋವರದ ನೀರು ಕಡಿಮೆಯಾದರೂ ಮತ್ತೆ ಮಳೆ ನೀರಿನಿಂದ ಇದು ತುಂಬಿಕೊಳ್ಳುತ್ತದೆ. ಈ ಎಲ್ಲ ಮಹತ್ತರ ಸಾಧನೆಯನ್ನು ಸಾಧಿಸಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಹದಿನಾಲ್ಕರಂದು ಎಸ್ ಎಸ್ ಆಂಕೋನ್ ಎನ್ನುವ ಹಡಗು ಇದರ ಮೂಲಕ ಚಲಿಸಿ ಈ ಒಂದು ಪ್ರಾಜೆಕ್ಟ್ ಅಥವಾ canal ಬಾಹ್ಯ ಪ್ರಪಂಚಕ್ಕೆ ತೆರೆದುಕೊಂಡಿತು. ಗೆಳೆಯರೆ, ಈ ಪ್ರಾಜೆಕ್ಟ್ನ ಬಗ್ಗೆ ನಿಮಗೇನೆನಿಸುತ್ತದೆ? comment ಮೂಲಕ ತಿಳಿಸಿ. ಧನ್ಯವಾದಗಳೊಂದಿಗೆ.